ಆಯ್ತು ಲೊಕೇಶನ್ ಇದು ಗೊತ್ತೇ ಆಗ್ತಿಲ್ವಲ್ಲ, ಎಲ್ಲೆಲ್ಲೋ ತೋರಿಸ್ತಾ ಐತೆ ಇವರು. ಗೂಗಲ್ ಮ್ಯಾಪ್ನ ನಂಬ್ಕೊಂಡು ನಾನು ಕೆಲಸ ಮಾಡ್ತಾ ಇದ್ದೀನಲ್ಲ, ಭಾರಿ ರೋದನೆ ಆಗ್ತಾ ಐತಲ್ಲ Google map. Kasturi bar, where is Kasturi bar? Landmark Kasturi bar ಅಂತ ಇದೆ. ಹಾಂ ಸರ್, ಸ್ವಿಗ್ಗಿಯಿಂದ ಸರ್. ನಿಮ್ಮ ಲೊಕೇಶನಲ್ಲಿ ಗೊತ್ತಾಗ್ತಿಲ್ವಲ್ಲ? ಕಸ್ಟಮರ್ ಕರೆಕ್ಟಾಗಿ ಲೊಕೇಶನ್ ಹಾಕೋರೆ, ಅದು ಎಲ್ಲೆಲ್ಲ ತಗೊಂಡೋಯ್ತತ್ತೆ. ಮೂರನೇ ಕ್ರಾಸ್ ಅಂತೆ, ಒಂದು ಎರಡು ಮೂರು. ಈ ಥರ ಒಬ್ರೊಬ್ರು ಕರೆಕ್ಟಾಗಿ ಹೇಳ್ತಾರ, ಬೇಗ ಹೋಗಿ ಕೊಟ್ಬಿಡ್ಬೋದು. ಬಟ್ ಕೆಲವರು ಡಿಲೇ ಮಾಡ್ತಾರೆ. ಹೇಳಿ ಸರ್, ಕ್ಯಾಶ್ ಕೊಡ್ತೀರಾ? ಆರುನೂರ ಇಪ್ಪತ್ತೆರಡು ಆಗಿದೆ. ನಮಸ್ತೆ ಕರ್ನಾಟಕ, ನಾನು ನಿಮ್ಮ ನಾಗ ಪ್ರಜ್ವಲ್ ಹಾಗೂ Shetty vlogs ಮಾತಾಡ್ತಾ ಇರೋದು. ಎಲ್ರಿಗೂ ಹೊಸ ವಿಡಿಯೋಗೆ welcome. So ನೋಡಿ ನನ್ನ ಹೊಸ ಸೆಟಪ್, ಸ್ವಿಗ್ಗಿ ಸೆಟಪ್. ಸ್ವಿಗ್ಗಿ ಮಾಡ್ತಾ ಇದ್ದೀನಿ. ಅಲ್ಲಿ ಅಂದರೆ ಮೈಸೂರಿನಲ್ಲಿ. ಏನಕ್ಕಪ್ಪ ಸ್ವಿಗ್ಗಿ ಮಾಡ್ತಾ ಇದ್ದೀನಿ ಅಂದರೆ ಅದಕ್ಕೊಂದು ರೀಸನ್ ಇದೆ. ಅದನ್ನು ಹಂಗೆ ಆನ್ the way ಮಾಡ್ತಾ ಮಾಡ್ತಾ ಎಲ್ಲ ಹೇಳ್ತೀನಿ ನೋಡಿ. ಇದೊಂದು ಯಾವುದೋ ಒಳ್ಳೆ ಕಾರ್ ಹೋಗ್ತಾ ಇದೆ, ಸಖತ್ತಾಗಿದೆ ಗುರು. ಅಮ್ಮರ್ ಚಿಂದಿ ಇದೆ ಕಾರದು. ಏನು ಗುರು ಎಲ್ಲಿದೆಯಾ, ಏನು ಏನು ಮಾಡ್ತಾ ಇದೆಯಾ, ಏನು ಕತೆ ಅಂತ ಕೇಳಿದ್ರೆ, ಸೊ ನಾನೀಗ ಮೈಸೂರಿನಲ್ಲಿ ಸ್ವಿಗ್ಗಿ ಮಾಡ್ತಾಯಿದ್ದೀನಿ. ಏನಕ್ಕೆ ಸ್ವಿಗ್ಗಿ ಮಾಡ್ತಾಯಿದ್ದೀನಿ ಅಂತಂದರೆ, ನನಗೆ ಎಮ್ ಸಿ ಎ ಮಾಡೋಕ್ಕೆ ಅಂತ ಅಪ್ಲೈ ಮಾಡಿದ್ದೀನಿ. ಬಿ ಸಿ ಎ ಕಂಪ್ಲೀಟ್ ಆಯಿತು ನಂದು. ಸೊ ಸಿಕ್ಸ್ ಮಂತ್ಸ್ ಟೈಮ್ ಇದೆ. ಸಿ ಇ ಟಿ ಬರ್ದಿದ್ದೀನಿ, ಇನ್ನೂ ಅದ್ರದ್ದು ರಿಸಲ್ಟ್ ಬೇರೆ ಬಂದಿಲ್ಲ. ಇನ್ನೂ ಓದ್ತಾ ಇದ್ದೀನಿ ನಾನು, ಸ್ಟೂಡೆಂಟ್ ನಾನು. ಅದಕ್ಕೋಸ್ಕರ ನಾನು ಇವಾಗ ಟೈಮ್ ಇದೆಯಲ್ಲ ಅಂತಂದ್ಬಿಟ್ಟು ಸ್ಟಡೀಸ್ ಜೊತೆಗೆ ರಜಾ ಇತ್ತಲ್ಲ ಅಂದ್ಬಿಟ್ಟು ನಾನು ಹಂಗೆ ಸ್ವಿಗ್ಗಿ ಜಾಯ್ನ್ ಆಗಿದ್ದೀನಿ. Already one and half month ಆಯಿತು ನಾನು ಸ್ವಿಗ್ಗಿ ಜಾಯ್ನ್ ಆಗಿ. ಪರವಾಗಿಲ್ಲ, ಮೈಸೂರಿನಲ್ಲಿ ಆರ್ಡ್ರ್ ಕೊಡ್ತಾಯಿದ್ರೆ ಪರವಾಗಿಲ್ಲ. ಅದ್ರ ಬಗ್ಗೆ ಇನ್ನೂ ಬೇರೆ ಫರ್ದರ್ ಡೀಟೇಲ್ ಇದೆ, ಅದು ನಾನು ಹಂಗೆ ಹೇಳ್ತೀನಿ. ಸೊ ಒಂದು ಆರ್ಡ್ರ್ ಕೊಟ್ಟು ಬಂದಿದ್ದೀನಿ ಆಲ್ರೆಡಿ, ನೀವು ನೋಡಿರ್ಬೋದು ಆರ್ಡರ್ ಕೊಟ್ಟಿರೋದನ್ನ. ಇವಾಗ ಏನಪ್ಪ ಕತೆ ಇದು ಅಂತ ಅಂದರೆ, ಸ್ವಿಗ್ಗಿದು ಮೈಸೂರಲ್ಲಿ ಏನು ಕತೆ ಅಂತ ಅಂದರೆ, ಗುರು ಭಯಂಕರ ಕಷ್ಟ ಇದೆ ಗುರು. ಆಗ್ತಾ ಇರ್ತಾರಲ್ಲ ಲಕ್ಷ ಲಕ್ಷ ದುಡಿತಾ ಇದ್ದೀನಿ, ಸಾವಿರ ಸಾವಿರ ದುಡಿತಾ ಇದ್ದೀನಿ ಅಂತ. ಮೈಸೂರಲ್ಲಿ ಅದೇ ಥರ ನಾನು ಫೀಲ್ ಆಗಿದೆ, ಗುರು ನಾನು ಲಕ್ಷ ದುಡಿತಾ ಲಕ್ಷ ದುಡಿಬೋದು ಹಾಗೆ ಹೀಗೆ ಅಂತ. ಲಕ್ಷ ಅಲ್ಲ, ಏನು ಗೊತ್ತಾ, ಇವರು ಸ್ವಿಗ್ಗಿಯವರು ಸ್ಟಾರ್ಟಿಂಗು ಜಾಯ್ನ್ ಆಗಿದ ತಕ್ಷಣ ಭಯಂಕರ ಆರ್ಡ್ರ್ಗಳು ಕೊಡ್ತಾರೆ, ಸಖತ್ ಕೊಡ್ತಾರೆ. ಒಂದು ಟೈಪ್ ಆಫ್ ಆಸೆ ಹುಟ್ಟಿಸ್ತಾರೆ ಅಂತ ಅಂದ್ಕೊಳ್ಳಿ. ಎಷ್ಟು ಆಸೆ ಅಂದರೆ, ನಾವು ದುಡ್ಡು ನೋಡೋದು ದುಡ್ಡು ಮಾಡೋದು ನೋಡ್ಬಿಟ್ಟು ಏನೇನೋ ಪರ್ಚೇಸ್ ಮಾಡೋದು, ಇದರಲ್ಲಿ ಹೆಂಗೋ ದುಡಿತಾ ಇದ್ದೀವಲ್ಲ, ಇ ಎಮ್ ಐ ತೊಗೊಂಡು ಒಂದು ಬೈಕ್ ಇಲ್ಲ ಫರ್ದರ್ ಮೊಬೈಲ್ ಏನಾದ್ರು ತೊಗೊಂಬಿಡೋಣ ಅಂದ್ಬಿಟ್ಟು ಒಂದು ಹೆವಿ ಆಸೆ ಆಗ್ಬಿಡುತ್ತೆ. ಸೊ ನನಗೂ ಆಸೆ ಆಗಿದೆ, ಇರೋದನ್ನೇ ನಾನು ಫ್ಯಾಕ್ಟ್ ಹೇಳ್ತಾ ಇದ್ದೀನಿ ನಿಮಗೆ. ಯಾವುದೇ ಕಾರಣಕ್ಕೂ ಸ್ವಿಗ್ಗಿ ಮಾಡ್ತಾರೋರು ದುಡ್ಡು ಕೈಯಲ್ಲಿತ್ತಾ ನೆಕ್ಸ್ಟು ಕೈ ಹಾಕಿ, ಏನಾದ್ರು ಏನಾದ್ರು ಕೆಲಸ ಮಾಡಬೇಕು ಅಂದರೆ ಕೈ ಹಾಕಿ. ಯಾವುದೇ ಕಾರಣಕ್ಕೂ ಇ ಎಮ್ ಐಲಂತೂ ತೊಗೊಳಕ್ಕೆ ಹೋಗ್ಬೇಡಿ ಗುರು. ಏನಕ್ಕೆ ಅಂದರೆ ಸ್ವಿಗ್ಗಿ ಎಲ್ಲ ನಂಬ್ಕೊಂಡಿರೋಕ್ಕಾಗೋದಿಲ್ಲ, ಇದು ಬಿಸ್ನೆಸ್ಸು. ಏನು ಅಂದರೆ ನಾವು ಯಾವುದೇ ಯಾರ ಕೈ ಕೆಳಗಡೆನೂ ಕೆಲಸ ಮಾಡ್ತಾಯಿಲ್ಲ, ಸ್ವಂತ ಗಾಡಿ, ಪೆಟ್ರೋಲ್ ನಮ್ಮದೇ, ಮೊಬೈಲ್ ನಮ್ಮದೇ, ಎಲ್ಲ ನಮ್ಮದೇ. ಬಟ್ ಏನಂದರೆ ಅವನು ಆರ್ಡರ್ ನಮಗೆ ಅಸೈನ್ ಮಾಡ್ತಾನಲ್ಲ, ಯಾವ ಟೈಮಲ್ಲಿ ಆರ್ಡರ್ ನಮ್ಗೆ ಅಸೈನ್ ಮಾಡ್ತಾನೆ, ಯಾವ ಟೈಮಲ್ಲಿ ಅಸೈನ್ ಮಾಡಲ್ಲ ಅಂತ ನಾವು ಪ್ರಿಡಿಕ್ಟ್ ಕೂಡ ಮಾಡೋಕ್ಕಾಗೋದಿಲ್ಲ. ಎಲ್ಲ ಸ್ವಿಗ್ಗಿ ಮ್ಯಾನೇಜ್ ಮಾಡ್ತಾರಲ್ಲ, ಮ್ಯಾನೇಜ್ಮೆಂಟ್ ಇರುತ್ತಲ್ಲ, ಅವ್ರ ಕೈಯಲ್ಲಿರುತ್ತೆ. ಸೊ ಹಾಗಾಗಿ ಏನಪ್ಪ ಅಂತಂದರೆ ಇದು ನಂಬ್ಕೊಂಡು ನಾವು ಏನೇ ಕೆಲಸ ಮಾಡೋಕ್ಕಾಗೋದಿಲ್ಲ. ದಿನಕ್ಕೆ ನಾನು ಹೇಳ್ತಾ ಇದ್ದೀನಿ, ಮೈಸೂರಿನಲ್ಲಿ ದಿನಕ್ಕೆ ನಾನು ಹಬ್ಬಬ್ಬ ಅಂದರು eight hundred rupees nine hundred earn ಮಾಡ್ತಾಯಿದ್ದೀನಿ, ವಿತೌಟ್ ನನ್ನ ಎಕ್ಸ್ಪೆನ್ಸಸ್ ಎಲ್ಲ ಕಳೆದು. ಏನಕ್ಕೆ ಇವನು ಈ ಥರ ಎಲ್ಲ ಹೇಳ್ತಾವನೆ, ಎಲ್ಲ ಅಷ್ಟು ಚೆನ್ನಾಗೈತೆ, ನಾನು ಅದನ್ನು ಹಂಗೆ ಮಾಡ್ತಾಯಿದ್ದೀನಿ ಹಿಂಗೆ ಮಾಡ್ತಾಯಿದ್ದೀನಿ, ಅರ್ನಿಂಗ್ಸ್ ಎಲ್ಲ ಅಷ್ಟಿದೆ ಇಷ್ಟಿದೆ ಅಂತ ಹೇಳ್ಬೋದು. ಬಟ್ ಏನು ಗೊತ್ತಾ, ಸಖತ್ತು ಬ್ಯಾಕ್ ಪೈನ್ ಬಂದ್ಬಿಡುತ್ತೆ ಗುರು. ಹೆವಿ ಹೆವಿ ಫೀಲ್ ಆಗ್ತೀರಾ ನೀವು ಇದನ್ನ ಸ್ವಿಗ್ಗಿ ಜಾಯ್ನ್ ಆಗಿಬಿಟ್ರೆ ಹೆವಿ ಫೀಲ್ ಆಗ್ತೀರಾ, ಬ್ಯಾಕ್ ಪೈನು ಅದು ಇದು ಎಲ್ಲ ಪೈನ್ಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಮತ್ತು ನಮಗೊಂದು ಝೋನ್ ಕೊಟ್ಟಿರ್ತಾನೆ. ಇದ್ರ ಬಗ್ಗೆ ಫುಲ್ ಆನ್ ಫುಲ್ ಲಾಗಲ್ಲಿ ಇವಾಗ ಹೇಳೋಕ್ಕಾಗೋದಿಲ್ಲ. Day by day day by day ಇದ್ರ ಬಗ್ಗೆ ಏನೇನು ತಿಳ್ಕೊಂಡಿದ್ದೀನಿ, ಏನೇನಿದೆ ಅದನ್ನು ನಾನು ಹೇಳ್ತಾ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ. ಸೊ ಏನಕ್ಕಪ್ಪ ಇಷ್ಟೊಂದು ಕಷ್ಟ ಅಂತ ಇದೆಯಾ ಅಂತ ಅಂತ ಸ್ಟಾರ್ಟಿಂಗಲ್ಲಿ ಅಂದ್ಕೊಂಡಿರ್ಬೋದು. ಸೊ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ನಾನು ಏನು ಕಷ್ಟ ಹೇಳ್ದೆ, ಕಷ್ಟ ಸ್ವಿಗ್ಗಿ ಬಾಯ್ಸ್ ಅವ್ರದ್ದು ಕಷ್ಟ ಎಷ್ಟು ಇರುತ್ತೆ ಅನ್ನೋದನ್ನೆಲ್ಲ ನೀವು ಇದರಲ್ಲಿ ನೋಡ್ತೀರಾ. ಓ ನೋಡಿ, ಈ ಥರ ಒಂದೊಂದು ಟೈಮ್ ಲೊಕೇಶನ್ ಎಲ್ಲ ರಾಂಗ್ ಆಗೋಯ್ತು. ಈ ಥರ ರಿಂಗ್ ರೋಡ್ಗೆ ಹಾಕ್ಬಿಡ್ತಾರೆ. ರಿಂಗ್ ರೋಡ್ಗೆ ಹಾಕಿದ್ರೆ ಆರ್ಡ್ರೇ ಬೀಳಲ್ಲ. ತಿರ್ಗಾ ನಾವು ಖಾಲಿ, ಏನೋ ಫುಡ್ ಇಲ್ವ, ಫುಡ್ ಇರೋದಿಲ್ಲ, ಏನೂ ಇರೋದಿಲ್ಲ, ಕೈಯಿಂದ ನಮ್ಮ ದುಡ್ಡೇ ಹೋಗಿರುತ್ತೆ. ಈ ಹೋಟ್ಲ್ ಹತ್ರ ಹೋಗಿ ನಿಂತ್ಕೊಬೇಕು ಆರ್ಡ್ರ್ ಬೇಕಂತಂದರೆ. ಮೈ ಬ್ಯಾಂಗ್ಳೂರಲ್ಲಾದರೆ ಏನಂದರೆ ಬ್ಯಾಕ್ ಟು ಬ್ಯಾಕ್ ಆರ್ಡ್ರ್ ಕೊಟ್ಟಿರ್ತಾನೆ. ಇಲ್ಲಿ ಮೈಸೂರಲ್ಲಿ back to back order rare ಎಲ್ಲ ಕೊಡೋದು, ಅದು ವೀಕೆಂಡ್ಸಲ್ಲಿ, ಅದು ಯಾವಾಗ Saturday and Sunday. So Saturday and Sunday order ಸಿಗುತ್ತೆ ಜಾಸ್ತಿ. ಬಟ್ ಆ ಟೈಮಲ್ಲಿ ಏನು ಮಾಡ್ತಾನೆ ಅಂದರೆ ಹುಡುಗರು ಅಂದರೆ ಕಾಲೇಜ್ ಹುಡುಗರು ಎಲ್ಲ ಬಂದ್ಬಿಟ್ಟಿರ್ತಾರೆ, ಮತ್ತು ಎಲ್ಲ ರಜೆ ಇರೋರು, ಪಾರ್ಟ್ ಟೈಮ್ ಮಾಡೋರು ಎಲ್ಲ ಜಾಯ್ನ್ ಆಗ್ಬಿಟ್ಟಿರ್ತಾರ. ಸೊ ಆಗ ನಮಗೆ ಏನು ಅಂತಂದರೆ ಫುಲ್ ಟೈಮ್ ಮಾಡ್ತಾ ಇರೋರಿಗೆ ಮತ್ತು ಕೆಲವ್ರಿಗೆ ಆರ್ಡರ್ಗಳು ಕಷ್ಟ ಸಿಗೋದು.
ಹಾಗಾಗಿ ಸ್ವಿಗ್ಗಿ ಇದನ್ನೆಲ್ಲ ಭಾರಿ ಸುಲಭ ಅಂತ ಹೇಳೋಕ್ಕಾಗೋದಿಲ್ಲ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ನಾನು ಈ ಥರ ಎಲ್ಲ ಜಾಬ್ ಸ್ಟಾರ್ಟ್ ಮಾಡಿ ಆಗಲೇ ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು ಗುರು. ಹೇಗೆ ಅಂತಂದರೆ, ನಾನು ಕಾಲೇಜ್ ಮುಗಿಸ್ಕೊಂಡು ಕರೆಕ್ಟಾಗಿ ನಾನು ಓದಿದ ಕಾಲೇಜ್ ಬಂದು ಬಿ ಜಿ ಎಸ್ ಮೈಸೂರಲ್ಲಿ. ಸೊ ನನಗೆ ಒಂದು ಗಂಟೆಗೆಲ್ಲ ಕಾಲೇಜ್ ಬಿಟ್ಬಿಡ್ತಿತ್ತು. ನಾನು ರೂಮಿಗೆ ರೂಮಿಗೆ ಬಂದು ನಾನು ಫ್ರೆಶ್ ಅಪ್ ಆಗಿ ಟೂ ಓ ಕ್ಲಾಕಿಗೆಲ್ಲ ನಾನು ತಿರ್ಗಾ ನಾನು ರ್ಯಾಪಿಡೋ ಮಾಡೋಕೆ ಹೋಗ್ತಿದ್ದೆ. ಪಾರ್ಟ್ ಟೈಮಲ್ಲಿ ರ್ಯಾಪಿಡೋ ಮಾಡ್ತಿದ್ದೆ. ಸೊ ಅದರಲ್ಲಿ ರ್ಯಾಪಿಡೋ ತುಂಬ ಚೆನ್ನಾಗಿತ್ತು. ಬಟ್ ಏನಪ್ಪ ಅಂದರೆ ತುಂಬ ಟ್ಯಾಕ್ಸಸ್ಸು, ಜಿ ಎಸ್ ಟಿ ಅವು ಇವು ಆಳು ಮುಳು ಎಲ್ಲ ಕೊಡಬೇಕು. ಮತ್ತು ಯೂಶ್ವಲಿ ಗೊತ್ತಲ್ಲ ಅದ್ರದ್ದು ಪ್ರಾಬ್ಲಮ್ ಎಲ್ಲ ಹೆವಿ ಫೇಸ್ ಮಾಡಬೇಕು, ಭಯದಲ್ಲಿ ಗಾಡಿ ಓಡಿಸ್ಬೇಕು, ಆಟೋದವ್ರು ಎಲ್ಲಿ ಹಾಕೊಂಡ್ಬಿಡ್ತಾರೆ ನಮ್ಮನ್ನ ಅಂತ. ಸೊ ಹಾಗಾಗಿ ಅದ್ರದ್ದೆಲ್ಲ ತುಂಬ ಏನೋ ತಿರ್ಗಾ ಏನೇನೋ ಪ್ರಾಬ್ಲಮ್ ಎಲ್ಲ ಆಯಿತು, ಬಿಟ್ಟಾಕತ್ತಾಗೆ. ದುಡಿತಾ ಇರೋದೇ ಕಷ್ಟ ಬಿದ್ದು ಗುರು, ಅದು ಬಿಟ್ಟು ಅವ್ರ ಇವ್ರ ಹತ್ರ ಅನ್ನಿಸ್ಕೊಂಡು ಏನಕ್ಕೆ ದುಡಿಯೋದು ಅಂದ್ಕೊಂಡು ನಾನೇನು ಮಾಡಿದೆ, ಬಿಟ್ಬಿಟ್ಟೆ, ರ್ಯಾಪಿಡೋ ಬಿಟ್ಟೆ. ಸೊ ಸ್ವಿಗ್ಗಿ ಜಾಯ್ನ್ ಆಗಿದ್ದೀನಿ. ಸ್ವಿಗ್ಗಿ ಅದೇ ಒಂದೂವರೆ ತಿಂಗಳಿಂದ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ನಲ್ಲ, ಅದೇ ಒಂದೂವರೆ ತಿಂಗಳಲ್ಲೇ ಇದ್ರದ್ದು ಪ್ರಾಬ್ಲಮ್ಗಳೆಲ್ಲ ಗೊತ್ತಾಗೋಯ್ತು, ಫೇಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಸೊ ನೋಡೋಣ, ಆದರೆ ಡೇ ಬೈ ಡೇ ಲಾಗ್ ಮಾಡಿ ಅಪ್ಡೇಟ್ಗಳು ಮಾಡ್ತೀನಿ. ಏನಕ್ಕೆ ಅಂದರೆ ನಮಗೆ ಟೆನ್ ಅವರ್ಸ್ ಲಾಗಿನ್ ಇರುತ್ತೆ ಗುರು, ಇನ್ಸೆಂಟಿವ್ ಎಲ್ಲ ಬೇಕು ಅಂತಂದರೆ. ನಮ್ಮ ಆಫ್ಟರ್ನೂನ್ ಟ್ವೆಲ್ಗೆ ಬಂದರೆ up to mid midnight five o'clock ತನಕನೂ ಇರುತ್ತೆ. ಬಟ್ ನಮಗೇನು ಅಂತಂದರೆ ಟೆನ್ ಅವರ್ ಲಾಗಿನ್ ತೋರಿಸ್ಬೇಕು. ಸೊ ಭಯಂಕರ ಬಿಸಿಲು ಗುರು ಇವತ್ತು ಮೈಸೂರಲ್ಲಿ. ನಮಗೆ ಸ್ವಿಗ್ಗಿ ಅವ್ರಿಗೆ ಏನು ಗೊತ್ತಾ, ಮಳೆ ಇರಬೇಕು, ಮಳೆ ಇದ್ದರೆ ರೈನ್ ಸರ್ಜ್ ಅಂತ ಕೊಡ್ತಾನೆ. ಸೊ ಜನಗಳಿಗೆ ಅವೆಲ್ಲ ಗೊತ್ತಿಲ್ಲ ಸರ್ಜ್ ಅಂದ್ರೆ ಏನು. ಸ್ವಿಗ್ಗಿ ಮಾಡ್ತಾರೋರಿಗೆ ಸರ್ಜ್ ಅಂದರೆ ಎಲ್ಲಿದ್ರು ತಿರುಗಿ ನೋಡ್ತಾರೆ, ಬಟ್ ನಾರ್ಮಲ್ ಪರ್ಸನ್ಗೆ ಸರ್ಜ್ ಅಂದರೆ ಏನು ಅಂತ ಗೊತ್ತಿಲ್ಲ. ಎಲ್ಲ ಹೇಳ್ತೀನಿ ಇದ್ರ ಬಗ್ಗೆ ಪ್ರತಿಯೊಂದು ಡೀಟೇಲು, ಇಂಥದ್ದಿಲ್ಲ ಅಂತಲ್ಲ, ಪ್ರತಿಯೊಂದು ಹೇಳ್ತೀನಿ ಇದ್ರ ಬಗ್ಗೆ ಡೀಟೇಲು, ಇದ್ರದ್ದು ಪಾಸಿಟಿವ್ನೆಸ್ಸು ನೆಗೆಟಿವ್ನೆಸ್ಸು ಎಲ್ಲನೂ ಹೇಳ್ತೀನಿ. ಏನಕ್ಕೆ ಅಂದರೆ ಏನಂತ ಅನ್ಕೊಬಿಟ್ಟಿರ್ತಾರೆ, ಸುಲಭ ಕೆಲಸಗಳು ಮಾಡ್ಬೋದು ಅಂದ್ಬಿಟ್ಟು ಬಂದು ಜಾಯ್ನ್ ಆಗ್ಬಿಡ್ತಾರೆ. ಇಲ್ಲಿ ಜಾಯ್ನ್ ಆಗಿ ಬರೀ ಒಂದು ತಿಂಗಳು, ಒಂದೂವರೆ ತಿಂಗಳು ಅವ್ನು ಮಾಡಿಬಿಟ್ಟು ಬಿಟ್ಟು ಹೋದ ಅಂದರೆ ಅಲ್ಲಿ ಅರ್ಥ ಮಾಡ್ಕೋಬೇಕು ಎಷ್ಟು ಬ್ಯಾಕ್ಗ್ರೌಂಡಲ್ಲಿ ಪೇಯ್ನ್ ಇದೆ ಅಂತ. ನೆನ್ನೆ ನಮ್ಮ ಹರ್ಷಿತ್ ಅವ್ರು ಬಂದಿದ್ರು, ಅವರೇ ಕೂತಿದ್ರು ಹಿಂದ್ಗಡೆ. ನಂದು ಆ್ಯಕ್ಚುಲಿ ಹಿಂದೆ ಕ್ಯಾರಿಯರ್ ಹಾಕ್ಸಿರೋದ್ರಿಂದ ಕ್ಯಾರಿಯರ್ ಮೇಲೆ ಬ್ಯಾಗ್ ಹಾಕ್ಬಿಟ್ಟಿದ್ದೀನಿ, ಹಿಂದೆ ಯಾರೇ ಬಂದರೂ ಹಿಂದೆ ಆರಾಮಾಗಿ ಕೂತ್ಕೊಬೋದು ಕಂಫರ್ಟಾಗಿ. ಸೊ ಏನಂತಂದರೆ ಅವರು ಕೂರಿಸ್ಕೊಂಡಿದ್ನಲ್ಲ ನೆನೆ ಪಾಪ, ನಾನು ಅವರು ಅಪ್ ಟು ಮಿಡ್ ನೈಟ್ ಒನ್ ತನಕ ಮಾಡಿದ್ದೀವಿ. ಅವರೇ ಹೇಳ್ತಾಯಿದ್ರು, ಅಯ್ಯೋ ಏನು ಗುರು ಇದು ಇಷ್ಟ್ರ ಮಟ್ಟಿಗೆ ಐತೆ, ಇಷ್ಟೊಂದು ಕಷ್ಟನಾ ಗುರು, ಹಂಗೆ ಹಿಂಗೆ ಆಸೆ ಹುಟ್ಟಿಸ್ತಾರಲ್ಲ ಗುರು ಅಂತಂದರು. ಕೆಲವು ಏನಂತಂದರೆ ಇವಾಗ ಇನ್ಸೆಂಟಿವು ಅದ್ರ ಬಗ್ಗೆ ಎಲ್ಲ ಹೇಳ್ತೀನಿ. ಈ ವಿಡಿಯೋ ಆ್ಯಕ್ಚುಲಿ ನಾನು ಏನಕ್ಕೆ, ನನಗಿದು ಪ್ಲ್ಯಾನಿಂಗ್ ಇಲ್ಲ ಕಣ್ರಿ, ಹಿಂಗೆ ಮಾಡಬೇಕು ಹಿಂಗೆ ಎತ್ಕೋಬೇಕು ವೀಡಿಯೋನ ಅಂತ ಅಂದ್ಬಿಟ್ಟು ಏನೂ ಪ್ಲ್ಯಾನಿಂಗ್ ಇಲ್ಲ. ಸೊ ಅದನ್ನು ಯಾರಾದ್ರು ಸಜೆಸ್ಟ್ ಮಾಡಿದ್ರೆ ಖುಷಿ ಆಗುತ್ತೆ, ಹಿಂಗೆ ಮಾಡು ಗುರು, ಹಿಂಗೆ ಮಾಡು, ಹಿಂಗೆ ಹಿಂಗೆ ಅಂತ.
ನನಗೇನು ಅಂತಂದರೆ ಈಗ ನಾನು ಬರೀ ರೈಡ್ ವ್ಲಾಗ್ ಮಾಡ್ತಿದ್ದೆ, ಅದ್ರದ್ದು ಏನು ಅದನ್ನ ಎಡಿಟ್ ಮಾಡಿ ಹಾಕ್ತಿದ್ದೆ. ತುಂಬ ಡಿಲೇ ಮಾಡ್ತಿದ್ದೀನಿ ವೀಡಿಯೋ ಎಡಿಟ್ ಮಾಡಿ ಎಲ್ಲ ಹಾಕೋದಕ್ಕೆ, because of ಇದು ನೋಡ್ತಾ ಇದ್ರಲ್ಲ ಈ ಥರ ಕೆಲಸ. ಇದು ಮಾರ್ನಿಂಗ್ ಬಂದರೆ up to mid night twelve ತನಕ ಆಗುತ್ತೆ. ಅಲ್ಲಿ ತನಕ ನಾನು ಕೆಲಸ ಡ್ಯೂಟಿ ಮಾಡ್ತಾನೆ ಇರ್ತೀನಿ. ಬ್ಯಾಚುಲರ್ ಲೈಫ್ ಅಷ್ಟೇ ಕಣ್ರಿ, ಆರಾಮ್ ತಿರ್ಗಾಡೋ, ಹೆಂಗಿದ್ರು ತಿರ್ಗಾಡೋದೆ. ಅದ್ರ ಬದಲು ಈ ಥರ ತಿರ್ಗಾಡೋ ದುಡ್ಡು ಕೊಡ್ತಾರೆ. ಸುಮ್ಮನೆ ಗಾಡಿ ಎತ್ಕೊಂಡು ತಿರ್ಗಾಡ್ಕೊಂಡು ಪೋಲಿ ಅಲಿಯೋ ಬದಲು ಈ ಥರ ಅಲ್ದಾಡ್ಕೊಂಡು ತಿರ್ಗಾಡಿದ್ರೆ ಈ ಕಡೆ ದುಡ್ಡು ಬರುತ್ತೆ, ಕೊನೆಗೆ ಕಷ್ಟನೂ ಅರ್ಥ ಆಗುತ್ತೆ, ಜೀವನ ಎಷ್ಟು ಕಷ್ಟ ಇದೆ ಏನು ಅಂತ. ಒಂದು ಆರ್ಡ್ರ್ ಬಂದಿದೆ, ನಾನು ಎಲ್ಲಿಂದ ವಾಪಸ್ ಬಂದೆ ತಿರ್ಗಿ ಅಲ್ಲಿಗೆ ಹಾಕಿದ್ದಾನೆ, ಹೋಗು ಮಗನೇ ನೀನು ಅಲ್ಲಿಗೆ ಅಂತ. ಇದೊಂದು ಬೇಜಾರು ಇದರಲ್ಲಿ ಸ್ವಿಗ್ಗಿಲಿ. ಜೆ ಪಿ ನಗರ್ಗೆ ಹಾಕಿದ್ದಾನೆ, ಆ ಸೈಡ್ ಅಷ್ಟು ಆರ್ಡ್ರ್ ಬೀಳಲ್ಲ, ಜೆ ಪಿ ನಗರ್ ಸೈಡೆಲ್ಲ. ಇದರಲ್ಲಿ ಸಮ್ ಝೋನ್ಸ್ಗಳಿರುತ್ತೆ, ಆ ಝೋನ್ ಒಳಗಿದ್ರೆ ಮಾತ್ರ ಆರ್ಡರ್ಗಳು ಬೀಳೋದು. ಮತ್ತು ಝೋನಿಂದ ಆಚೆ ಕಡೆ ಹೋಯ್ತಂದರೆ ಔಟ್ ಆಫ್ ಝೋನ್ ಅಂತ ಇರುತ್ತೆ. ಮೈಸೂರಲ್ಲಿ ಏನು ಪ್ರಾಬ್ಲಮ್ ಅಂದರೆ, ಇದ್ದರೆ ಇಲ್ಲಿ ನೀವು ಅಪ್ ಟು ನಿಮಗೆ ಕೆ ಆರ್ ಎಸ್ ತನಕನೂ ಆರ್ಡ್ರ್ ಕೊಡ್ತಾನೆ ಗುರು, ಬೃಂದಾವನ ಗಾರ್ಡನ್ ತನಕನೂ ಆರ್ಡ್ರ್ ಕೊಡ್ತಾನೆ. ನಾನೇ ತೊಗೊಂಡೋಗಿ ಎರಡು ಸಲ ಕೊಟ್ಟು ಬಂದಿದ್ದೀನಿ. ಎಲ್ಲಿ ಎಷ್ಟು ಗಂಟೆಯಲ್ಲಿ? ರಾತ್ರಿ ಒಂದು ಗಂಟೆಯಲ್ಲಿ ಕಣ್ರಿ ಆರ್ಡ್ರ್ ಕೊಟ್ಟಿರೋದು, ಮಿಡ್ ನೈಟಲ್ಲಿ. ಅದಕ್ಕೆ ಹೇಳ್ತಾ ಇರೋದು, ಇದ್ರ ಬಗ್ಗೆ ಪಾಸಿಟಿವ್ನೆಸ್ ಎಷ್ಟಿದೆ ಅಷ್ಟೇ ನೆಗೆಟಿವ್ ಇದೆ, ಭಯಂಕರ ನೆಗೆಟಿವ್ಗಳಿದೆ. ಅದನ್ನೆಲ್ಲ ಒಂದೊಂದಾಗಿ ಹೇಳ್ತೀನಿ. ನೋಡೋರಿಗೆ ಚೆನ್ನಾಗಿ ದುಡಿತಾವನೆ ಅಂತ ಕಾಣಿಸ್ತದೆ, ಬಟ್ ಅದು ಮಾಡ್ತಿರೋನಿಗೆ ಅದ್ರ ಕಷ್ಟಗಳು, ಅದ್ರ ನಷ್ಟಗಳು ಎಲ್ಲ ಗೊತ್ತು. ಸೊ ಇದ್ರ ಬಗ್ಗೆ ಹೇಳ್ತೀನಿ. ಬ ಆಮೇಲೆ ನೀನು ಇಷ್ಟೆಲ್ಲ ಕಷ್ಟ ಸುಖ ಅಂತ ಹೇಳ್ತಾ ಇದೆಯಲ್ಲಪ್ಪ, ನೀನೇನಕ್ಕೆ ಇದು ಮಾಡ್ತಾಯಿದ್ದೀಯ, ಇದು ಬಿಟ್ಟು ಬೇರೆ ಏನಾದ್ರು ಮಾಡ್ಬೋದು ಅಂತ ಅಂದ್ಬಿಟ್ಟು ಕೇಳಿದ್ರು ಕಮೆಂಟ್ ಹಾಕ್ಬೋದು. ಸೊ ಅದು ನಾನು ಇದನ್ನ ಏನಕ್ಕೆ ಮಾಡ್ತಾಯಿದ್ದೀನಿ ಅನ್ನೋದಕ್ಕೂ ಒಂದು ರೀಸನ್ ಕೊಡ್ತೀನಿ. ಎಲ್ಲ ಒಂದೇ ವೀಡಿಯೋದಲ್ಲಿ ಹೇಳೋದು ಬೇಡ, ಏನಕ್ಕೆ ಅಂದರೆ ತುಂಬ ಲಾಂಗ್ ಆಗೋಗುತ್ತೆ. ಈಗ ಆಲ್ರೆಡಿ ಇದನ್ನೆಲ್ಲ ನೋಡಿ ನಿಮಗೆ ಬೋರ್ ಆಗಿರ್ಬೋದು, ಏನು ಬರೀ ರೋಡೇ ತೋರಿಸ್ತಾವನೆ, ಬರೀ ಮಾತೇ ಹೊಡಿತಾವನೆ, ಕತೆನೇ ಹೊಡಿತಾವನೆ ಅಂತ. ಬೋರ್ ಆಗಿದ್ರೆ I am really sorry. ಏನಕ್ಕೆ ಅಂತಂದರೆ ಕಸ್ಟಮರ್ಗಳನ್ನ ತೋರಿಸ್ಬೋದು, ಕೆಲವರು ಅನ್ಕಂಫರ್ಟಬಲ್ ಫೀಲ್ ಆಗ್ತಾರೆ ವಿಡಿಯೋ ಎಲ್ಲ. ಈಗ ನಾವು ಬರೀ ವಿಡಿಯೋ ಮಾಡ್ತಾ ಇರೋದು ಮಾಡ್ತಾ ಇರ್ಬೇಕಾದ್ರೆ ಕೆಲವು ಒಂದೊಂದ್ಸಲ ನಾವೇ ತೊದಲಿಸ್ತಾ ಇರ್ತೀವಿ, because of ಒಂಥರ ನರ್ವಸ್ ಆಗ್ತಾ ಇರ್ತೀವಿ ಕ್ಯಾಮ್ರಾ ಆನಲ್ಲಿ ಇತ್ತು ಅಂತಂದರೆ. ಹಾಗಾಗಿ ಕಸ್ಟಮರ್ಗಳೆಲ್ಲ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಾರೆ, ಅದು ಸುಮ್ಮನೆ ನಮಗೆ ಪ್ರಾಬ್ಲಮ್ಮು. ಅದಕ್ಕೋಸ್ಕರ ಕಸ್ಟಮರ್ಗಳನ್ನ ತೋರ್ಸೋಕೆ ಹೋಗೋದಿಲ್ಲ. ಮಧ್ಯ ಮಧ್ಯದಲ್ಲಿ ಎಲ್ಲಾರು ವ್ಲಾಗ್ ಮಾಡ್ಬೇಕಾದ್ರೆ ಸಮ್ ಕಾಣಿಸಿದ್ರೆ I am really sorry, ಅದನ್ನು ನಾವೇನು ಮಾಡೋಕ್ಕಾಗೋದಿಲ್ಲ. ಖುಷಿ ಪಡಿ ವ್ಲಾಗಲ್ಲಿ ಬರ್ತಾಯಿದ್ದೀನಿ ಅಂತ. ಓಕೆ, ಇದ್ರದ್ದು ಬಗ್ಗೆ ಒಂದು ಶಾರ್ಟ್ ಒಂದು ಡೀಟೇಲ್ಗಳು ಹೇಳ್ಬಿಡ್ತೀನಿ ಏನು ಅಂತ ಅಂತ, ಶಾರ್ಟ್ ಅಷ್ಟೇ. ಅದ್ರದ್ದು full on full detail next time ನಾನು ಹೇಳ್ತೀನಿ.